Ladies and gentleman, D C M D K Shivakumar ದೆಹಲಿಗೆ ಹೋಗಿ ಬರೋದ್ರಲ್ಲೇ ರಾಗವನ್ನ ಬದಲಾಯಿಸಿದ್ದಾರೆ. ಕನಕಪುರದ ಕುಬೇರನ ನಿರ್ಧಾರಕ್ಕೆ ಕಾಂಗ್ರೆಸ್ ಪಟಾಲಂ ಬೆಚ್ಚಿ ಬಿದ್ದಿದೆ. ಬಿಹಾರ ಚುನಾವಣೆಯ ಬಳಿಕ ಮತ್ತಷ್ಟು ಸ್ಟ್ರಾಂಗ್ ಆಗಿರುವ ಸಿಎಂ ಸಿದ್ದರಾಮಯ್ಯ ಅಂಡ್ ಟೀಮ್ ಕೂಡ ಬಂಡೆಯ ಡೇರಿಂಗ್ ನಡೆಗೆ ತಂಡವನ್ನ ಹೊಡೆದಿದ್ದಾರೆ. ಹಾಗಾದ್ರೆ ಡೆಲ್ಲಿ ಟೂರ್ ಡಿಕೆಗೆ ಅಷ್ಟೊಂದು ಧೈರ್ಯ ಮತ್ತು ವಿಶ್ವಾಸವನ್ನ ತುಂಬಿರೋದಾದ್ರೂ ಯಾಕೆ? ಏನಿದರ ಮರ್ಮ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗಾಗಿ ಕಾದಾಟ ತೀವ್ರಗೊಂಡಿತ್ತು. ಬಿಹಾರ ಚುನಾವಣೆ ಕರ್ನಾಟಕ ಸರ್ಕಾರದ ದಿಕ್ಕನ್ನೇ ಬದಲಾವಣೆ ಮಾಡಿದೆ ಅನ್ನುವಂತಹ ನಿರೀಕ್ಷೆಗಳು ಹೆಚ್ಚಾಗಿದ್ವು. ಆದ್ರೆ ಬಿಹಾರ ಚುನಾವಣೆಯ ಫಲಿತಾಂಶ ಹೊರಬಿದ್ದರು ಅಂತಹ ಯಾವುದೇ ಬೆಳವಣಿಗೆಗಳು ಸದ್ಯಕ್ಕೆ ಆಗಲಿಲ್ಲ. ನವೆಂಬರ್ ನಂತರ ಸಿಎಂ ಕುರ್ಚಿ ನನ್ನದೇ ಅಂತ ಅಂದ್ಕೊಂಡಿದ್ದಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಬಿಹಾರ ಚುನಾವಣೆ ಬಿಗ್ ಶಾಕ್ ಅನ್ನ ನೀಡ್ತು. ಅವರು ಅಂದುಕೊಂಡಿದ್ದಂತೆ ಬಿಹಾರದಲ್ಲಿ ಕಾಂಗ್ರೆಸ್ ನಿರೀಕ್ಷಿತ ಫಲಿತಾಂಶವನ್ನ ಪಡೀಲಿಲ್ಲ, ಅತಿ ಹೀನಾಯವಾಗಿ ಸೋಲನ್ನ ಅನುಭವಿಸ್ತು. ಇದು ಸಿದ್ದರಾಮಯ್ಯ ಅವರನ್ನ ಮತ್ತಷ್ಟು ಸ್ಟ್ರಾಂಗ್ ಕೂಡ ಮಾಡ್ತು. ಡಿ ಕೆ ಶಿವಕುಮಾರ್ ಅವರಿಗೆ ಬಿಹಾರ ಬರಸಿಡಿಲು ಬಡಿದಂತಾಯಿತು. ನವೆಂಬರ್ ಕ್ರಾಂತಿಯ ಕನಸು ಕಾಣ್ತಾ ಇದ್ದಂತಹ ಡಿಕೆ ಬೆಂಬಲಿಗರು ಸಪ್ಪೆ ಮೋರೆಯನ್ನ ಹಾಕಿ ಕುಳಿತುಕೊಂಡಿದ್ದಾರೆ. ಬಿಹಾರ ಚುನಾವಣೆ ಫಲಿತಾಂಶ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಭಾರಿ ಬದಲಾವಣೆಗೆ ವೇದಿಕೆ ಆಗತ್ತೆ ಅಂತ ಅಂದ್ಕೊಂಡಂಥವ್ರಿಗೆ ಅದು ಭಾರಿ ನಿರಾಸೆಯನ್ನ ತರಿಸಿದೆ. ಸಿದ್ದರಾಮಯ್ಯ ಅಂಡ್ ಟೀಮ್ನ ವಿಶ್ವಾಸ ಇಮ್ಮಡಿಗೊಳಿಸಿದೆ. ಹೀಗಾಗಿಯೇ ಬಲಿಷ್ಠ D K Shivakumar and team ಅನ್ನ ಹಣಿಯೋದಕ್ಕೆ ಇದು ಸಕಾಲ ಅನ್ನುವಂತಹ ದೃಢ ನಿರ್ಧಾರಕ್ಕೆ ಸಿಎಂ ಅಂಡ್ ಟೀಮ್ ಅವರು ಬಂದಿದ್ದಾರೆ. ಇಷ್ಟು ದಿನ ಬರೀ ಸಿಎಂ ಕುರ್ಚಿಯಿಂದ ಮಾತ್ರ ಡಿ ಕೆ ಶಿವಕುಮಾರ್ ಅವರನ್ನ ತಪ್ಪಿಸೋದಕ್ಕೆ ನೋಡ್ತಾ ಇದ್ದಂತಹ ಸಿಎಂ ಅಂಡ್ ಟೀಮ್ ಈ ಬಾರಿ ಬಿಹಾರ ಚುನಾವಣೆಯನ್ನೇ ನೆಪವಾಗಿಟ್ಕೊಂಡು ಕೆಪಿಸಿಸಿ ಅಧ್ಯಕ್ಷಗಿರಿಯಿಂದಲೇ ಡಿ ಕೆ ಶಿವಕುಮಾರ್ ಅವರನ್ನ ಕೆಳಗಿಳಿಸೋದಕ್ಕೆ ಪ್ರಬಲವಾಗಿ ಲಾಬಿಯನ್ನ ಮಾಡ್ತಾ ಇದ್ದಾರೆ.
ಆದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಇದನ್ನ ಅರಿತು ಫುಲ್ ಅಲರ್ಟ್ ಆಗಿದ್ದಾರೆ, ಅಷ್ಟೇ ಆಕ್ಟಿವ್ ಕೂಡ ಆಗಿದ್ದಾರೆ. ಶತಾಯಗತಾಯ ಸಿಎಂ ಕುರ್ಚಿ ಸಿಗದೇ ಇದ್ರೂ ಪರವಾಗಿಲ್ಲ, ಆದ್ರೆ ಯಾವುದೇ ಕಾರಣಕ್ಕೂ ಕೆಪಿಸಿಸಿ ಅಧ್ಯಕ್ಷಗಿರಿ ಮಾತ್ರ ಬಿಟ್ಟು ಕೊಡ್ಲೇಬಾರ್ದು ಅಂತ ನಿರ್ಧಾರ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೆಪಿಸಿಸಿ ಅಧ್ಯಕ್ಷ ಗಾದಿಯಿಂದ ಮಾತ್ರ ಕೆಳಗಿಳಿಯೋದಿಲ್ಲ. ನನ್ನನ್ನ ಸಿಎಂ ಮಾಡದೆ ಹೋದ್ರೂ ನನ್ಗೇನ್ ಪರವಾಗಿಲ್ಲ, ನಾನು ಪಕ್ಷನಿಷ್ಠ, ಪಕ್ಷಕ್ಕಾಗಿ ನಾನು ಮಾಡಿರುವಂತಹ ತ್ಯಾಗವನ್ನ ಗುರುತಿಸಿ ಅನ್ನುವಂತಹ ಅರ್ಥದಲ್ಲಿ D K Shivakumar full active ಆಗಿದ್ದಾರೆ. ಇಷ್ಟು ದಿನ ಸಿಎಂ ಅಂಡ್ ಟೀಮ್ ತಂತ್ರಗಳನ್ನ ಗಮನಿಸ್ತಾ ಇದ್ರು ಜಾಣ ಮೌನವನ್ನ ವಹಿಸಿದಂತಹ ಡಿಕೆಶಿ ಈ ಬಾರಿ ಬಂಡೆದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಬ್ಲಾಕ್ ಮೇಲ್ ರಾಜಕಾರಣ ಮಾಡೋದಿಲ್ಲ, ನಾನೇ ಕೆಪಿಸಿಸಿ ಅಧ್ಯಕ್ಷ ಅಂತ ಖಡಕ್ ಆಗಿಯೇ ಡಿಕೆ ಶಿವಕುಮಾರ್ ಗುಡುಗಿದ್ದಾರೆ. ನೇರವಾಗಿ ರಾಹುಲ್ ಗಾಂಧಿ ಬಳಿಯೇ ಖುಲ್ಲಂ ಖುಲ್ಲಾ ನಿರ್ಧಾರಕ್ಕೆ ಮುಂದಾಗಿದ್ದಾರೆ. ಇದು ಸಿಎಂ ಅಂಡ್ ಟೀಮ್ ತಂತ್ರಗಳನ್ನ ಉಡಿಸ್ ಮಾಡಿದೆ. ದೆಹಲಿಯಲ್ಲೇ ಬೀಡು ಬಿಟ್ಟಿರುವ ಡಿಕೆ ಶಿವಕುಮಾರ್ ರಾಹುಲ್ ಗಾಂಧಿ ಭೇಟಿಗೆ ಡಿಕೆ ಮುಂದಾಗಿದ್ದಾರೆ. ಪಕ್ಷ ನಿಷ್ಠೆಯ ಮೂಲಕವೇ ರಾಹುಲ್ ಗಾಂಧಿ ಮನ ಗೆಲ್ಲೋಕೆ ಇಲ್ಲಿ ಡಿಕೆ ಶಿವಕುಮಾರ್ ತಂತ್ರವನ್ನ ರೂಪಿಸಿದ್ದಾರೆ. ತಮ್ಮ ಅಧ್ಯಕ್ಷಗಿರಿಯಲ್ಲೇ ಕರ್ನಾಟಕದಲ್ಲಿ ಈಗಾಗಲೇ ಏನು ನೂರು ಕಾಂಗ್ರೆಸ್ ಭವನಗಳನ್ನ ನಿರ್ಮಾಣ ಮಾಡೋದಕ್ಕೆ ಡಿಕೆ ಶಿವಕುಮಾರ್ ಮುಂದಾಗಿದ್ದಾರೆ. ಇದಕ್ಕಾಗಿ ರಾಹುಲ್ ಗಾಂಧಿಯವರ ಮನಸ್ಸನ್ನ ಗೆಲ್ಲೋದಕ್ಕೆ, ತಾನೊಬ್ಬ ಕಟ್ಟ ಕಾಂಗ್ರೆಸ್ಸಿಗ ಅನ್ನುವಂತಹದನ್ನ ಸಾಬೀತುಪಡಿಸೋದಕ್ಕೆ ಡಿಕೆ ಶಿವಕುಮಾರ್ ಮುಂದಾಗಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ರಾಜ್ಯಕ್ಕೆ ಕರೆಸಿ ಈ ನೂರು ಕಾಂಗ್ರೆಸ್ ಭವನಗಳಿಗೆ ವರ್ಚುವಲ್ ಆಗಿ ಶಂಕುಸ್ಥಾಪನೆಯನ್ನ ನೆರವೇರಿಸೋದಕ್ಕೆ ಡಿಕೆ ಮುಂದಾಗಿದ್ದಾರೆ. ಪವರ್ ಶೇರಿಂಗ್ ಮಾತುಕತೆಯಂತೆ ಸಿಎಂ ಗಿರಿ ಅಂತೂ ನಮ್ಮ ಮುಂದೆ ಬರೋದಿಲ್ಲ ಅನ್ನುವಂತಹದನ್ನ ಸ್ಪಷ್ಟವಾಗಿ ಅರಿತಿರುವಂತಹ ಡಿಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಸಿಎಂ ಗಿರಿ ಬಿಡುವಂತಹ ಮಾತೇ ಇಲ್ಲ ಅನ್ನುವಂತಹ ದೃಢ ನಿರ್ಧಾರಕ್ಕೆ ಬಂದಿದ್ದಾರೆ. ಆದ್ರೆ ಸಿಎಂ ಅಂಡ್ ಟೀಮ್ ಇದನ್ನ ಹೇಗೆ ಉಪಯೋಗಿಸ್ಕೊಳ್ಳುತ್ತೆ, ಹೇಗೆ ಪ್ರತಿತಂತ್ರಗಳನ್ನ ರೂಪಿಸುತ್ತೆ ಅನ್ನುವಂತಹದ್ದೇ ಸದ್ಯದ ಕುತೂಹಲ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.